ಗಾಂಧೀಜಿಯವರು 1914ರಲ್ಲಿ ಆಫ್ರಿಕಾದಲ್ಲಿದ್ದಾಗ ಸ್ವಲ್ಪ ಹಣದ ತೊಂದರೆ ಬಂದ್ಬಿಡುತ್ತೆ. ಗಾಂಧೀಜಿ ಬಗ್ಗೆ ಸ್ವಲ್ಪ ಪೇಪರ್ಗಳು ನೋಡಿ ತಿಳ್ಕೊಂಡಿರ್ತಾರೆ. ಗಾಂಧೀಜಿ ಹೀಗಿರ್ತಾರೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಗಾಂಧೀಜಿಗೆ ಅದು ಇಷ್ಟ ಆಗಲ್ಲ. ಏನ್ರಿ, ಒಬ್ಬ ಮನುಷ್ಯನ ಮನುಷ್ಯರು ಹೇಳ್ಕೊಂಡು ಹೋಗೋದೆಲ್ಲ ನಾವು ಉಂಟಾ, ಅವರು ಒಪ್ಕೊಳ್ಳಲ್ಲ. ವಿಶ್ವೇಶ್ವರಯ್ಯನವರು ಗಾಂಧೀಜಿಗೆ ಸ್ವಲ್ಪ ಹತ್ತಿರದವರಾಗಿರ್ತಾರೆ. ಮುಖ್ಯವಾಗಿ ಗಾಂಧೀಜಿ ಜೊತೆಯಲ್ಲಿ ಬಿ ಅಮ್ಮ ಅಂತ ಒಬ್ಬರು ಬಂದಿರ್ತಾರೆ. ಆ ಅಮ್ಮನಿಗೆ ಹತ್ತತ್ರ 80 ವರ್ಷ ಮೇಲಾಗಿರುತ್ತೆ. ಆಯಮ್ಮ ಬಿ ಅಮ್ಮ ಅಂತಂದರೆ ಮೊದಲ ಮುಸ್ಲಿಂ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ ಮಹಿಳೆ. ಏನಿದು ಹೇಳೇ ಇಲ್ವಲ್ಲ ಅಂದ್ಬಿಟ್ಟು ಜನರಿಗೆ ಗಾಬರಿ ಆಗೋಗ್ಬಿಡುತ್ತೆ, ಸಿಕ್ಕಾಪಟ್ಟೆ ಗಾಬರಿ ಆಗೋಗ್ಬಿಡುತ್ತೆ. ಓ ಗಾಂಧೀಜಿ ಏನಪ್ಪ ಅಷ್ಟೇ ಅಂತ ಅಂದ್ಕೊಂಡ್ಬಿಡ್ತಾರೆ. ಅದು ಮಿರ್ಜಾ ಇಸ್ಮಾಯಿಲ್ಗೆಲ್ಲ ಇನ್ಫಾರ್ಮೇಷನ್ ಬಂದುಬಿಟ್ಟು ಮಿರ್ಜಾ ಇಸ್ಮಾಯಿಲ್ ಅವರು ಮಹಾರಾಜರೆಲ್ಲ ಸೇರಿ ಗಾಂಧೀಜಿಯವರಿಗೆ ನಂದಿ ಹಿಲ್ಸ್ ಮೇಲೆ ಇರೋದಕ್ಕೆ ಏರ್ಪಾಟು ಮಾಡಿಬಿಡ್ತಾರೆ.
ಈಗ ನಾವು ಬೆಂಗಳೂರು ಇತಿಹಾಸನ ಅಧ್ಯಯನ ಮಾಡಬೇಕಾದ್ರೆ ಅಥವಾ ಇನ್ನೊಬ್ಬರಿಗೆ ತಿಳಿಸ್ಕೊಡ್ಬೇಕಾದ್ರೆ ಬೆಂಗಳೂರದು ನಾವು ಹಳೆಯ ಇತಿಹಾಸನೆಲ್ಲ ಹೇಳ್ಕೊಂಡು ಬರ್ತೀವಿ. ಮುಖ್ಯವಾದ ಘಟ್ಟ ಏನು ಅಂತಂದರೆ, ನಮಗೆ ಸ್ವಾತಂತ್ರ್ಯ ಬಂದುಬಿಟ್ಟ ಮೇಲೆ ಅಥವಾ ಸ್ವಾತಂತ್ರ್ಯಕ್ಕೆ ಮುಂಚೆ ಮಹಾತ್ಮ ಗಾಂಧಿಯವರು ಅನೇಕ ಸಲ ಇಲ್ಲಿ ಭೇಟಿ ಕೊಡ್ತಾರೆ. ಮಹಾತ್ಮ ಗಾಂಧಿಯವರ ಬಗ್ಗೆ ವಿಷಯ ತಿಳಿಬೇಕಂದ್ರೆ Vemagal Somashekhar ಸಾರ್ ಬಿಟ್ಟು ಬೇರೆ ಇನ್ಯಾರೂ ಅಥೆಂಟಿಕ್ ಆಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅವರು ಆಗಿಂದನೂ ಬೆಂಗಳೂರಿನ ಮತ್ತು ಗಾಂಧಿಯ ಬಗ್ಗೆ ಅನೇಕ ಪುಸ್ತಕಗಳು ಬರೆದಿದ್ದಾರೆ, ಅಥೆಂಟಿಕ್ ಆಗಿ ಹೇಳಬಲ್ಲವರಾಗಿದ್ದಾರೆ. ಇವರಿಂದನೇ ನಾನು ಬೆಂಗಳೂರನ್ನ ನೋಡೋದಕ್ಕೆ ಸಾಧ್ಯ ಆಯಿತು. ಬೆಂಗಳೂರು ಇತಿಹಾಸನ ನಾನು ಅಧ್ಯಯನ ಮಾಡೋದಕ್ಕೆ ಸಾರೇ ಮೂಲ ಕಾರಣ. ಈಗ ಬೆಂಗಳೂರಿನಲ್ಲಿ ಗಾಂಧೀಜಿಯವರ ಬಗ್ಗೆ ಸಾರ್ ಹತ್ರನೇ ಕೇಳಿ ನಾವು ತಿಳ್ಕೊಳ್ಬೇಕು ಅಂತ ಇಲ್ಲಿ ಬಂದಿದ್ದೀವಿ. ಸರ್ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ ನಮಸ್ಕಾರ.
ಈಗ ಗಾಂಧಿಯವರು ಬೆಂಗಳೂರಿಗೆ ಅನೇಕ ಸಲ ಬಂದಿದ್ದಾರೆ.
ಹಾಂ
ಮೊದಲ ಸಲ ಯಾವಾಗ ಬಂದರು, ಯಾವ ಕಾರಣಕ್ಕೆ ಬಂದರು, ದಯವಿಟ್ಟು ಅದನ್ನು ತಿಳಿಸ್ಕೊಡಿ ಸರ್.
ಅನೇಕ ಸಲ ಅಂದರೆ 5 ಸಲ ಬಂದಿದ್ದರು ಗಾಂಧೀಜಿ ಬೆಂಗಳೂರಿಗೆ.
ಹೌದು ಹೌದು.
ಮೊದಲನೇ ಸಲ 1915ನೇ ಇಸ್ವಿನಲ್ಲಿ ಮೇ 8ನೇ ತಾರೀಕು ಬೆಂಗಳೂರಿಗೆ ಬರ್ತಾರೆ. ಕಾರಣ ಏನಪ್ಪ ಅಂತಂದರೆ ಬರೋದಕ್ಕೆ ನಮ್ಮ DVG ಅವರೇ ಮುಖ್ಯ ಕಾರಣ. ಯಾಕೆ DVG ಮುಖ್ಯ ಕಾರಣ ಆತಾರೆ ಅಂದರೆ, ಗಾಂಧೀಜಿಯವರು 1914ರಲ್ಲಿ ಆಫ್ರಿಕಾದಲ್ಲಿದ್ದಾಗ ಸ್ವಲ್ಪ ಹಣದ ತೊಂದರೆ ಬಂದ್ಬಿಡುತ್ತೆ. ಆವಾಗ ನಮ್ಮ ಇಡೀ ಭಾರತದಿಂದ ಹಣನ ಕಲೆಕ್ಟ್ ಮಾಡಿ ಕಳಿಸ್ಕೊಡ್ತಾರೆ.
ಈ ನಮ್ಮ ಕರ್ನಾಟಕದಲ್ಲಿ ಅಂದರೆ ಬೆಂಗಳೂರಿನಲ್ಲಿ ನಮ್ಮ DVGಯವರು ಕೂಡ ಹಣನ ಸಂಗ್ರಹಿಸಿ ಕಳಿಸ್ಕೊಟ್ಟಿರ್ತಾರೆ. ಅದು ಅವರು ಗಾಂಧೀಜಿಯವ್ರಿಗೆಲ್ಲ ಜ್ಞಾಪಕ ಇರುತ್ತೆ. ಅದರಿಂದ 1915ರಲ್ಲಿ ಮದ್ರಾಸಿಗೆ ಬಂದಿರ್ತಾರೆ ಗಾಂಧೀಜಿಯವರು. ಆವಾಗ DVGಯವರು ಇನ್ವೈಟ್ ಮಾಡ್ತಾರೆ. ಏನಕ್ಕೆ ಇನ್ವೈಟ್ ಮಾಡ್ತಾರೆ ಅಂತಂದರೆ, ಇಲ್ಲಿ ಮೈಸೂರು ದೇಶ ಸೇವಾ ಸಂಘ ಅಂತ ಒಂದು ಪ್ರಾರಂಭಿಸಿರ್ತಾರೆ. ಅದನ್ನು ಓಪನಿಂಗ್ ಸೆರೆಮನಿ ಮಾಡಬೇಕು ಅಂದ್ಬಿಟ್ಟು ಗಾಂಧೀಜಿಯವರು ಕರೆಸ್ತಾರೆ. ಅವ್ರು ಒಪ್ಕೊತಾರೆ, ಬಂದ್ಬಿಟ್ಟು ಬರ್ತೀನಿ ಅಂತ. ಅಲ್ಲಿ ಕಾರ್ಯಕ್ರಮಗಳು ಮುಗಿದ ಮೇಲೆ ಅವರು ಕಸ್ತೂರಿಬಾಯಿ ಅವರೆಲ್ಲ ಜೊತೆಗಿರ್ತಾರೆ. ಅವ್ರ ಜೊತೆಯಲ್ಲಿ 15ನೇ ತಾರೀಕು, ಅದು 1915ನೇ ಇಸ್ವಿ ಮೇ ತಿಂಗಳು 8ನೇ ತಾರೀಕು ಬೆಳಿಗ್ಗೆ ರೈಲಲ್ಲಿ, ರಾತ್ರಿ ಬಿಟ್ಟು ಬೆಳಿಗ್ಗೆ ರೈಲು ಈಗಲೂ ಇದೆ, ಆ ರೈಲಲ್ಲಿ ಬರ್ತಾರೆ. ಬಂದ ತಕ್ಷಣ ಏನಾಗುತ್ತೆ ಅಂತಂದರೆ, ಭಾಳ ಜನಕ್ಕೆ ಗಾಂಧೀಜಿ ನೋಡಿರಲ್ಲ. ಗಾಂಧೀಜಿ ಬಗ್ಗೆ ಸ್ವಲ್ಪ ಪೇಪರ್ಗಳು ನೋಡಿ ತಿಳ್ಕೊಂಡಿರ್ತಾರೆ. ಗಾಂಧೀಜಿ ಹೀಗಿರ್ತಾರೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಭಾಳ ಜನಕ್ಕೆ ಏನಪ್ಪ ಅಂದರೆ ಗಾಂಧೀಜಿ ಬರ್ತಾರೆ ಅಂತ ಗೊತ್ತಾಗಿರುತ್ತೆ ಎಲ್ಲರಿಗೂ. ಓ, ಗಾಂಧೀಜಿ ಅಂದರೆ ಚೆನ್ನಾಗಿ ಬಟ್ಟೆ ಹಾಕ್ಕೊಂಡಿರ್ತಾರೆ, ಬೆಳ್ಳಗಿರ್ತಾರೆ, ಏನೇನೋ ಅವರ ಮನಸ್ಸಲ್ಲಿ ಇರ್ತಾರೆ. ಯಾಕೆಂದರೆ ಆವಾಗೆಲ್ಲ ವೈಸ್ರಾಯಿಗಳು ಬರ್ತಾಯಿದ್ರಲ್ಲ, ಅದರಲ್ಲೇ ಸ್ವಲ್ಪ ಆದರೂ ಇರ್ತಾರೆ ಅಂತ. ಸರಿ, ಎಲ್ಲ ಸೇರಿಬಿಟ್ಟಿರ್ತಾರೆ. ಭಾಳ ಜನ ಮಹಿಳೆಯರು ಕೂಡ ಸೇರಿರ್ತಾರೆ. ಆಮೇಲೆ ಗಾಂಧೀಜಿ ಏನು ಮಾಡಿರ್ತಾರೆ, ಆವಾಗ ಗುಜರಾತಿ ಡ್ರೆಸ್ಸಲ್ಲಿ ಬರ್ತಾರೆ. ಗುಜರಾತಿ ಡ್ರೆಸ್ಸಲ್ಲಿ ಜನಗಳಿಗೆ ಗೊತ್ತಾಗಲ್ಲ. ಅವರು ಮುಂದೆ ಬಂದು ಇಳಿದ್ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಜನ ಇಲ್ಲಿ ಕಾಯ್ತಾ ಇರ್ತಾರೆ, ಏ ಎಲ್ಲಿ, ಅಯ್ಯೋ ಅಯ್ಯೋ ಗಾಂಧೀಜಿ ನೋಡಿ ಅಲ್ಲಿ ಹೋಗ್ತಾ ಇದ್ದಾರೆ, ನೀವು ಇನ್ನೂ ಇಲ್ಲಿರ್ತೀರ ಅಂತ ಹೇಳ್ತಾರೆ. ಸರಿ, ಎಲ್ಲರೂ ಬಂದು ಸೇರ್ಕೊತಾರೆ, ಈಚೆ ಬರ್ತಾರೆ. ಆವಾಗ ಗಾಂಧೀಜಿಗೆ ಒಂದು ಗಾಡಿ ತಳ್ಕೊಂಡು ಹೋಗೋ ಗಾಡಿ ಎಲ್ಲ ಏರ್ಪಾಟು ಮಾಡಿರ್ತಾರೆ ಹುಡುಗರು, ವಯಸ್ಸು ಹುಡುಗರೆಲ್ಲ. ಗಾಂಧೀಜಿ ಬಂದಾಗ ಕೂತ್ಕೊಳ್ಳಿ ಅಂತಾರೆ. ಹುಡುಗರು ಹೇಳ್ಕೊಂಡು ಹೋಗೋದು ಗಾಂಧೀಜಿಗೆ ಅದು ಇಷ್ಟ ಆಗಲ್ಲ. ಏನ್ರಿ, ಒಬ್ಬ ಮನುಷ್ಯನ ಮನುಷ್ಯರು ಹೇಳ್ಕೊಂಡು ಹೋಗೋದೆಲ್ಲ ನಾವು ಉಂಟಾ? ಅವರು ಒಪ್ಕೊಳ್ಳಲ್ಲ, ನಡ್ಕೊಂಡೇ ಹೋಗ್ಬಿಡ್ತಾರೆ. ಎಲ್ಲಿದೆ ನಾನು ಇಳ್ಕೊಳ್ಳೋ ಜಾಗ ಎಲ್ಲಿ ಮಾಡಿದ್ದೀರಿ ಅಂತ ಕೇಳ್ತಾರೆ. ಇಲ್ಲ ಸರ್, ಒಂದು ಸ್ವಲ್ಪ ದೂರ ಅಂತಾರೆ. ಅಲ್ಲಿ ಆನಂದರಾವ್ ಸರ್ಕಲಲ್ಲಿ ಒಂದು ಹಳೆ ಮನೆ, ಹೊಸ ಮನೆ ಅವ್ರದ್ದು. ಆವಾಗ ಹೊಸ ಮನೆ ಕಟ್ಟಿರ್ತಾರೆ, ಇನ್ನೂ ಓಪನಿಂಗ್ ಸರ್ಕಲ್ ಸೆರೆಮನಿ ಆಗಿರಲ್ಲ. ಆ ಓನರ್ ಏನು ಮಾಡಿರ್ತಾರೆ, ಗಾಂಧೀಜಿ ಬರ್ತಾರೆ, ಅದೇ ಓಪನಿಂಗ್ ಸೆರೆಮನಿ ನಮಗೆ ಸಂತೋಷ ಅಂತ ಅಲ್ಲಂತ ಅವರು ಬಿಟ್ಕೊಟ್ಬಿಟ್ಟಿರ್ತಾರೆ. ಸರಿ, ಹೋಗ್ತಾರೆ. ಅಲ್ಲಿ ಸ್ವಲ್ಪ ಎಲ್ಲ ಸ್ನಾನ ಗೀನ ಅದು ಇದು ಕಾಫಿ ಎಲ್ಲ ತಗೊಂಡು, ಆಮೇಲೆ ಇದಕ್ಕೆ ನಮ್ಮ ಇವಾಗ ಆರ್ಟ್ಸ್ ಕಾಲೇಜ್ ಇದೆ ನೋಡಿ, ಆವಾಗ ಅದು ಹೈಸ್ಕೂಲ್, ಅಲ್ಲಿ ಏರ್ಪಾಟು ಮಾಡಿರ್ತಾರೆ. ಏನು ಏರ್ಪಾಟು ಮಾಡಿರ್ತಾರೆ? ಗೋಪಾಲಕೃಷ್ಣ ಗೋಖಲೆ ಅವರ ಭಾವಚಿತ್ರ ಅನಾವರಣ ಕಾರ್ಯಕ್ರಮ. ಸರಿ, ಗೋಪಾಲ್ ಬರ್ತಾರೆ. ಇನ್ನೊಂದು ಮುಖ್ಯ ಏನಂತಂದರೆ, ಗಾಂಧೀಜಿಯವರು ಬರೋದಕ್ಕೆ ಮುಂಚೆ 3 ದಿವಸಕ್ಕೆ ಮುಂಚೆ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನ ಅದೇ ಜಾಗದಲ್ಲಿ ನಡೆದಿರುತ್ತೆ 3 ದಿವಸಕ್ಕೆ ಮುಂಚೆ.
ಸಾಹಿತ್ಯ ಸಮ್ಮೇಳನ
ಓಕೆ, ಅದೇ ಮೊದಲನೇದು.
ಅದೇ ಮೊದಲನೇದು.
ಮೊದಲನೇದು.
ಆಗಸ್ಟು 5, 6 ಅಂತ ಕಾಣುತ್ತೆ. ಆವಾಗ ಏನು ಮಾಡ್ತಾರೆ, ಕೊನೇ ದಿವಸ ಸಾಹಿತ್ಯ ಸಮ್ಮೇಳನದಲ್ಲಿ ನೋಡಿ, ನಾಳೆ ಅಲ್ಲ ನಾಳಿದ್ದು 8ನೇ ತಾರೀಕು ಗಾಂಧೀಜಿಯವರು ಇದೇ ಸ್ಥಳಕ್ಕೆ ಬರ್ತಾರೆ, ಭಾಷಣ ಮಾಡ್ತಾರೆ, ನೀವೆಲ್ಲ ನೋಡೋರು ಅಥವಾ ಭಾಷಣ ಕೇಳೋರು ಇಷ್ಟ ಇದ್ದರೆ ಇರ್ಬೋದು ಅಂತ ಅನೌನ್ಸ್ ಮಾಡಿಬಿಡ್ತಾರೆ. ಭಾಳ ಜನ ಎಲ್ಲೆಲ್ಲಿಂದ ಬಂದಿರ್ತಾರೆ, ಧಾರವಾಡ ಸುತ್ತಮುತ್ತಲಿಂದ ಭಾಳ ಜನ, ಕನ್ನಡ ಸಾಹಿತ್ಯ ಸಮ್ಮೇಳನ ಅದು ಬಂದಿರ್ತಾರೆ.
ಹೌದೌದು.
ಎಲ್ಲರೂ ಇದ್ದು ಬಿಡ್ತಾರೆ ಗಾಂಧೀಜಿ ನೋಡೋದಕ್ಕೆ, ಯಾರೂ ನೋಡಿರಲ್ಲ ಪಾಪ. ಅದರಿಂದ ಭಾಳ ಗ್ರ್ಯಾಂಡಾಗಿ ಅವತ್ತು ಕಾರ್ಯಕ್ರಮ ನಡೆಯುತ್ತೆ. ಅದು ನಡೆದ ಮೇಲೆ ಸರಿ ತಿರುಗಿ ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ಊಟ ಗೀಟ ಮಾಡಿಕೊಂಡು ಸಾಯಂಕಾಲ ಲಾಲ್ಬಾಗ್ನಲ್ಲಿ ಒಂದು ಪಬ್ಲಿಕ್ ಫಂಕ್ಷನ್ ಇರುತ್ತೆ, ಅಲ್ಲಿ ಹೋಗ್ತಾರೆ. ಆಮೇಲೆ ಸಾಯಂಕಾಲ ತಿರುಗಿ ಅಲ್ಲಿಗೆ ಬರ್ತಾರೆ. 7 ಗಂಟೆ ಏನಾಗಿರುತ್ತೆ, 10 ಗಂಟೆಗೆ ಟ್ರೈನು. ಆವಾಗ ವಿಶ್ವೇಶ್ವರಯ್ಯ ದಿವಾನರಾಗಿರ್ತಾರೆ. ವಿಶ್ವೇಶ್ವರಯ್ಯನವರು ಗಾಂಧೀಜಿಗೆ ಸ್ವಲ್ಪ ಹತ್ತಿರದವರಾಗಿರ್ತಾರೆ. ಗಾಂಧೀಜಿ ವಿಶ್ವೇಶ್ವರಯ್ಯನವರು ಇರಬೇಕು ಅಂತ ಆಸೆ ಇರ್ತದೆ. ಆದರೆ ಗಾಂಧಿ ವಿಶ್ವೇಶ್ವರಯ್ಯನವರು ಎಲ್ಲೋ ಸ್ವಲ್ಪ ಹೊರಗಡೆ ಪ್ರವಾಸ ಹೋಗ್ಬಿಟ್ಟಿರ್ತಾರೆ. ನಾನು ರಾತ್ರಿಗೆ ಬರ್ತೀನಿ ಅಂತ ಹೇಳಿರ್ತಾರೆ. ಸರಿ, ಗಾಂಧೀಜಿ ಹತ್ರಕ್ಕೆ ವಿಶ್ವೇಶ್ವರಯ್ಯ ಕರೆಕ್ಟಾಗಿ ಒಂದು ಸುಮಾರು 7 ಗಂಟೆ 7:30ಗೆ ಬರ್ತಾರೆ. ಅಷ್ಟೊತ್ತಿಗೆ ಲಾಲ್ಬಾಗ್ನಲ್ಲಿ ಫಂಕ್ಷನ್ ತೀರ್ಸ್ಕೊಂಡು ಬಂದಿರ್ತಾರೆ. ಎಲ್ಲ ಮಾತುಕತೆ ಏನೇನೋ ಮಾತುಕತೆ ಡಿಸ್ಕಸ್ ಮಾಡ್ತಾರೆ. ಕೊನೆಯಲ್ಲಿ ನೋಡಿ ವಿಶ್ವೇಶ್ವರಯ್ಯನವರು ಹೇಳ್ತಾರೆ, ನೋಡಿ ನಿಮಗೋಸ್ಕರ ನಾವು ಫಸ್ಟ್ ಕ್ಲಾಸ್ ಟ್ರೈನ್ ಬುಕ್ ಮಾಡಿದ್ದೀರಿ ಅಂತ ಹೇಳ್ತಾರೆ. ಅವರೇ ಏನು ಹೇಳ್ತಾರೆ, ಒಪ್ಕೊಳ್ಳಲ್ಲ. ನಾನು ಸೆಕೆಂಡ್ ಕ್ಲಾಸ್ನಲ್ಲಿ ಥರ್ಡ್ ಕ್ಲಾಸ್ನಲ್ಲೇ ಹೋಗೋದು, ನಾನು ಬೇರೆ ಇದರಲ್ಲಿ ಹೋಗಲ್ಲ ಅಂತ ಹೇಳ್ಬಿಡ್ತಾರೆ. ಗಾಂಧೀಜಿ ಇವರು ನಮ್ಮ ವಿಶ್ವೇಶ್ವರಯ್ಯನವರು, ಅಯ್ಯೋ ಈತನು ಹೇಳ್ದ ಮಾತು ಕೇಳ್ದ ಭಾಳ ಹಠದ ಮನುಷ್ಯ, ಬಿಟ್ಬಿಡಿ ಹೆಂಗನ ಅಂತ ಮೆಲ್ಲಗೆ ಯಾರ ಹತ್ರನೇ ಹೇಳ್ತಾರೆ. ಸರಿ, ಆಮೇಲೆ ಅವರು ಸೆಕೆಂಡ್ ಕ್ಲಾಸಲ್ಲಿ ಥರ್ಡ್ ಕ್ಲಾಸಲ್ಲಿ ಮದ್ರಾಸಿಗೆ ಹೊರಟುಬಿಡ್ತಾರೆ. ಅದು ಮೊದಲನೇ ಕಾರ್ಯಕ್ರಮ. ಎರಡನೇ
ಈ ಗಾಂಧಿಯವ್ರಿಗೂ ವಿಶ್ವೇಶ್ವರಯ್ಯ ಅವ್ರಿಗೂ ಸ್ವಲ್ಪ ಮನಸ್ತಾಪಗಳಿರುತ್ತೆ. ಮನಸ್ತಾಪ ಅಂತಂದರೆ ಆಡಳಿತಾತ್ಮಕವಾಗಿ ಹೇಗೆ ಅಂತಂದರೆ, ಇವರು ಗ್ರಾಮಗಳು ಉದ್ಧಾರ ಆಗಬೇಕು ಮತ್ತು ರೈತರಿಗೆ ಉಪಯೋಗ ಆಗಬೇಕು ಅನ್ನೋ ಗಾಂಧಿ ಇದು ಯೋಚನೆಗಳಿರುತ್ತೆ.
ಹಾಂ ಹಾಂ ಹಾಂ
ಆದರೆ ವಿಶ್ವೇಶ್ವರಯ್ಯ ಅವರದ್ದು ಇಂಡಸ್ಟ್ರಿ ಇಂಪ್ರೂವ್ ಆಗಬೇಕು, ಈ ಥರ ಫ್ಯಾಕ್ಟ್ರಿಗಳು ಕಟ್ಟಬೇಕು, ಈ ಥರ ಮೈಂಡ್ಸೆಟ್ಟಲ್ಲಿ ಇವರು ಇರ್ತಾರೆ.
ಹಾಂ ಹ್ಞೂ ಹಾಂ ಹಾಂ ಹಾಂ
ಆದ್ದರಿಂದ ಸ್ವಲ್ಪ ಒಂದು ಸಣ್ಣ ಪುಟ್ಟ ಇಬ್ಬರಿಗೂ ಸ್ವಲ್ಪ ವ್ಯತ್ಯಾಸಗಳು ಕಾಣುತ್ತೆ
ಹಾಂ ಹಾಂ ಖಾದಿ ಬಟ್ಟೆ ಉಡಬೇಕು, ಖಾದಿ ಕಾರ್ಖಾನೆಗಳು ಓಪನ್ ಮಾಡಬೇಕು, ಎಲ್ಲರೂ ಚರ್ಕ ನೇಯಬೇಕು ಅಂತ ಗಾಂಧೀಜಿ ಅಂದರೆ ಇವ್ರಿಗೆ ಇಂಡಸ್ಟ್ರಿಗಳು ಶುರು ಮಾಡಬೇಕು ಅಂತ ಇವ್ರಿಗೆ. ಅದರಿಂದ ಸ್ವಲ್ಪ ಅವ್ರಿಗೆ ಇವ್ರಿಗೆ ಒಂಚೂರು ಮನಸ್ತಾಪ ಇರುತ್ತೆ ಅಷ್ಟೇ.
ಅಷ್ಟೇ. ಸರಿ ಸರ್, ಇದು ಮೊದಲನೇ ಸತಿ ಬಂದಿರೋದು, ಒಳ್ಳೆಯ ವಿಷಯಗಳು ನಮಗೆ ತಿಳಿಸ್ಕೊಟ್ಟಿದ್ದೀರಾ.
ಹಾಂ ಹಾಂ
ಅದೇ ರೀತಿ ಎರಡನೇ ಸತಿ ಏನಕ್ಕೆ ಬಂದರು ಸರ್?
ಎರಡನೇ ಸಲ 1920ನೇ ಇಸ್ವಿ ಆಗಸ್ಟು 8ನೇ ತಾರೀಕು ಬರ್ತಾರೆ.
ಹಾಂ
ಅವರು ಮುಸ್ಲಿಮ್ಸ್ ಕರೆಸ್ತಾರೆ. ಬೆಂಗಳೂರಿನಲ್ಲಿ ಇದ್ದಂಥ ಕಂಟೋನ್ಮೆಂಟು ಮುಸ್ಲಿಮ್ಸು ಇವ್ರನ್ನ ಕರೆಸ್ತಾರೆ. ಏನಕ್ಕಪ್ಪ ಕರೆಸ್ತಾರೆ ಅಂದರೆ, ಆವಾಗ ಖಿಲಾಫತ್ ಚಳುವಳಿ ಅಂತ ನಡೀತಾ ಇರುತ್ತೆ ಮುಸ್ಲಿಮ್ಸ್ ಎಲ್ಲ ಸೇರಿ. ಆ ಚಳುವಳಿ ಬಗ್ಗೆ ಜನಗಳಿಗೆ ಅಷ್ಟು ಗೊತ್ತಿರೋದಿಲ್ಲ. ಆಮೇಲೆ ಅಸಹಕಾರ ಚಳುವಳಿ ಕೂಡ ಪ್ರಾರಂಭ ಆಗಿರುತ್ತೆ. ಇದೆಲ್ಲ ಜನಗಳಿಗೆ, ಮುಖ್ಯವಾಗಿ ಖಿಲಾಫತ್ ಚಳುವಳಿಗೆ ಎಲ್ಲರಿಗೂ ತಿಳಿಸ್ಕೊಡ್ಬೇಕಲ್ಲ ಅಂದ್ಬಿಟ್ಟು ಈ ಮುಸ್ಲಿಮ್ಸು ನಮ್ಮ ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ ಹಿಂಭಾಗದಲ್ಲಿ ಒಂದು ಈದ್ಗಾ ಮೈದಾನ ಇದೆ, ಕುದ್ದು ಸಾಬ್ ಇದು ಮೈದಾನ, ದೊಡ್ಡ ಮೈದಾನ, ಬರೀ ಮಾವಿನ ಮರಗಳೇ ಈಗಲೂ ಇದ್ದ, ಆವಾಗಲೂ ಮರಗಳೇ ಇತ್ತಂತೆ.
ಹೌದು,
ಅಲ್ಲಿ ಅರೇಂಜ್ಮೆಂಟ್ ಮಾಡಿರ್ತಾರೆ. ಗಾಂಧೀಜಿ ಸೇಲಮಿಗೆ ಬಂದಿರ್ತಾರೆ. ಅಲ್ಲಿಂದ ಇಷ್ಟೊತ್ತಿಗೆ ಹೆಚ್ಚು ಕಡಿಮೆ ಬರ್ತಾರಂತೆ. ಹೆಂಗೆ ಕಾರಲ್ಲೇ ಇದ್ದಿರ್ಬೋದು ಸೇಲಮಿಂದ ಬರಬೇಕಾದ್ರೆ. ಏನು ವಿಪರೀತ ಮಳೆ ಅಂತೆ. ಮಳೆ ಅಂದರೆ ಅಂಥ ಇಂಥ ಮಳೆ ಇಲ್ಲಂತೆ, ಬೆಂಗಳೂರಿಗೆ ಬಂದರೂ ಮಳೆ ಅಂತೆ. ಸರಿ, ಆ ಮಳೆನಲ್ಲೇ ಆ ಕುದ್ದು ಸಾಬ್ ಮೈದಾನದಲ್ಲಿ ಎಲ್ಲ ಅರೇಂಜ್ಮೆಂಟ್ ಮಾಡಿರ್ತಾರೆ, ವೇದಿಕೆ ಎಲ್ಲ ಹಾಕಿರ್ತಾರೆ, ಎಲ್ಲ ಬರ್ತಾರೆ ಗಾಂಧೀಜಿ. ಮುಖ್ಯವಾಗಿ ಗಾಂಧೀಜಿ ಜೊತೆಯಲ್ಲಿ ಬಿ ಅಮ್ಮ ಅಂತ ಒಬ್ಬರು ಬಂದಿರ್ತಾರೆ. ಆ ಅಮ್ಮನಿಗೆ ಹತ್ತತ್ರ 80 ವರ್ಷ ಮೇಲಾಗಿರುತ್ತೆ. ಆಯಮ್ಮ ಬಿ ಅಮ್ಮ ಅಂತಂದರೆ ಮೊದಲ ಮುಸ್ಲಿಂ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ ಮಹಿಳೆ. ಅವರು ಶೌಕತ್ ಅಲಿ ಸಹೋದರ ಅವ್ರ ತಾಯಿಯವರು, ಅವ್ರನ್ನ ಕರ್ಕೊಂಬಂದ್ಬಿಟ್ಟಿರ್ತಾರೆ. ಆಯಮ್ಮ ಕೂತ್ಕೊಳ್ಳೋಕ್ಕಾಗಲ್ಲ, ಎದ್ದೇಳೋಕ್ಕಾಗಲ್ಲ ಅಂತ ಅವ್ರ ಮಕ್ಕಳು ಎತ್ತಿ ಕೊಂಡಿಸ್ಬೇಕಾಗಿತ್ತಂತೆ. ಅದು ಮುಖ್ಯವಾದ್ದು ವಿಷಯ. ಆಮೇಲೆ ಗಾಂಧೀಜಿ ಬರ್ತಾರೆ, ಮಳೆಯಲ್ಲೇ ಮಾತಾಡ್ತಾರಂತೆ. ಆ ಮಳೆ ಹೆಂಗೆ ಬೀಳ್ತಾ ಇತ್ತಂದರೆ, ನೋಡಿದವ್ರು ಹೇಳಿದ್ದಾರೆ, ಕೆಳಗೆ ನೀರು ಹರಿತಾ ಹೋಗ್ತಾ ಇದೆಯಂತೆ. ಈ ಜನಗಳು ಕೊಡೆ ಹಿಡ್ಕೊಂಡು ಕೂತವರು ಕೇಳ್ತಾವ್ರಂತೆ. ಎಂತೆಂಥವರು ಬೆಂಗಳೂರಿನಲ್ಲಿದ್ದವರು, ನಿಜಲಿಂಗಪ್ಪನವರು, ಆನಾ ಸುಬ್ರಾಯರು, ಇಂಥವರು ಭಾಳ ಜನ ನಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಆವಾಗೆಲ್ಲ ಏನೂ ಇರಲಿಲ್ಲ. ಇತ್ತ ಕಡೆಯಿಂದ 4-5 ಮೈಲಿ ನಡ್ಕೊಂಡು ಒಬ್ರು ಗಾಂಧೀಜಿ ನಾನು ನೋಡಬೇಕು ಅಂದ್ಬಿಟ್ಟು ಅವರೆಲ್ಲ ಮಳೆಯಲ್ಲೇ ಕೊಡೆ ಹಿಡ್ಕೊಂಡು ಹೋಗಿ ನೋಡಿಕೊಂಡು ಬಂದಿದ್ದಾರಲ್ಲ. ಅದು ಆಮೇಲೆ ಮೈಕೇ ಇರಲಿಲ್ವಂತೆ ರೀ, ಅವಾಗೆಲ್ಲ ಮೈಕ್ ಇರಲಿಲ್ಲ. ಗಾಂಧೀಜಿ ಮಾತಾಡಿದ್ದೆಲ್ಲ ಕೇಳಿಸ್ತಾ ಇತ್ತಂತೆ. ಆಮೇಲೆ ಶೌಕತ್ ಅಲಿ ಏನು ಹೇಳ್ತಾರೆ ಅಂತಂದರೆ, ಅವರು ಶೌಕತ್ ಅಲಿ ಅಂತಂದರೆ ಆತನು ಕೂಡ ಗಾಂಧೀಜಿಗೆ ಹತ್ರದಾಗಿದ್ದರು, ಅವರು ಫ್ರೀಡಮ್ ಫೈಟ್ರು. ಆತನು 7 ಅಡಿ ಇದ್ನಂತೆ ರೀ, 7 ಅಡಿ 3 ಅಡಿ ಆಗಲು ಹಿಂಗೆ ನೋಡಬೇಕಾಗಿತ್ತಂತೆ. ಆತನ ಏನಂತ ಹೇಳ್ತಾನೆ ಅಂದರೆ, ನಾನು ಒಬ್ಬ ಎತ್ತರವಾದ ಮನುಷ್ಯ, ಒಬ್ಬ ಇಲಿ ಅಂತ ಒಬ್ಬ ಮನುಷ್ಯನ ನಾನು ಕರ್ಕೊಂಡು ಬಂದುಬಿಟ್ಟಿದ್ದೀನಿ ಬೆಂಗಳೂರಿಗೆ, ಹಾಗೆ ಹೇಗೆ ಅಂತ ತಮಾಷೆಗೆ ಹೇಳ್ತಾನೆ. ಸರಿ, ಗಾಂಧೀಜಿ ಸುಮಾರು ಮಾತಾಡ್ತಾರೆ. ಆಮೇಲೆ ಮಾತಾಡಿದ್ದೆಲ್ಲ ಆದಮೇಲೆ ರಾತ್ರಿ ಆಗೋಗ್ಬಿಡುತ್ತೆ. ರಾತ್ರಿ ಆದಮೇಲೆ ಸರಿ, ಅವರು ಮಡ್ರಾಸ್ಗೆ ಹೋಗ್ಬೇಕಾಗಿತ್ತು ಅಂತ ಕಾಣುತ್ತೆ. ಸರಿ, ಹೊರಟು ಬಿಡ್ತಾರೆ.
ಕಂಟೋನ್ಮೆಂಟು ರೈಲ್ವೆ ಸ್ಟೇಷನ್ನಲ್ಲೇ ರೈಲು ಹತ್ತಿಬಿಟ್ಟು ಅವರು ಮದ್ರಾಸ್ಗೆ ಹೊರಟು ಬಿಡ್ತಾರೆ. ಅದು ಎರಡನೇ ಸಲ.
ಎಷ್ಟು ದಿವಸ ಇದ್ದರು ಸರ್ ಅವಾಗ?
ಆವಾಗ ಇಲ್ಲ, ಅದೇ ಇಷ್ಟು ದಿವಸ ಇಷ್ಟೊತ್ತಿಗೆ ಬರ್ತಾರೆ, ಹೋಗ್ತಾರೆ, ಭಾಷಣ ಮಾಡ್ತಾರೆ, ಭಾಷಣ ಮಾಡಿದಾದ್ಮೇಲೆ ಹೊರಟು ಬಿಡ್ತಾರೆ, ರಾತ್ರಿ ಇರಲ್ಲ.
ಒಂದೇ ದಿವಸ. ಹಾಂ ಹಾಂ, ಸರಿ ಸರ್. ಅದಾಗಿ ಎಷ್ಟು ವರ್ಷಕ್ಕೆ ಮತ್ತೆ ಬಂದರು ಸರ್ ಅವರು?
ಮತ್ತೆ ಏನಾಗುತ್ತೆ ಅಂತಂದರೆ 27ನೇ ಇಸ್ವಿನಲ್ಲಿ ಅವರು ಖಾದಿ ಪ್ರಚಾರ ಅಂತ ಪ್ರವಾಸ ಮಾಡ್ತಾ ಹೋಗ್ತಾರೆ ಆಲ್ ಇಂಡಿಯಾದಲ್ಲಿ. ಆವಾಗ ಇವರು ಖಾದಿ ಪ್ರಚಾರಕ್ಕೋಸ್ಕರ 27ನೇ ಇಸ್ವಿ ಫೆಬ್ರವರಿ ಮಾರ್ಚಿನಲ್ಲಿ ನಮ್ಮ ಮೈಸೂರು ರಾಜ್ಯಕ್ಕೆ ಬರೋ ಪ್ರೋಗ್ರಾಮ್ ಹಾಕ್ಕೊಳ್ತಾರೆ. ಸರಿ, ಟ್ರೈನಲ್ಲಿ ಬರ್ತಾರೆ. ಈ ಅವ್ರ ಜೊತೆ ಭಾಳ ಜನ ಇರ್ತಾರೆ. ಈ ಪೂನಾ ಬಿಟ್ಟು ಬೆಳಗಾಂಗೆ ಬರ್ತಾ ಇರ್ತಾರೆ. ಆವಾಗ ಏನಾಗೋಗ್ಬಿಡುತ್ತೆ ಅಂತಂದರೆ, ಟ್ರೈನಲ್ಲಿ ಬೆಳಗ್ಗೆ ಅವರು ಟ್ರೈನಲ್ಲೇ ಇರಲಿ ಎಲ್ಲನೇ ಇರಲಿ, ಬೆಳಗ್ಗೆ ಎದ್ಬಿಟ್ಟು ಅವ್ರ ಕೆಲಸ ಅವ್ರು ಏನೇನೋ ಮಾಡ್ಕೊಂಡವ್ರಂತೆ, ವ್ಯಾಯಾಮ ಅದು ಇದು, ಭಜನೆ ಅದು ಇದು ಏನೋ ಮಾಡಿ, ಪ್ರೇಯರು ಅದು ಇದು. ಏನು ಇವರು ಹೇಳೇ ಇಲ್ವಂತೆ, ಏನಿದು ಹೇಳೇ ಇಲ್ವಲ್ಲ ಅಂದ್ಬಿಟ್ಟು ಜನರಿಗೆ ಗಾಬರಿ ಆಗೋಗ್ಬಿಡುತ್ತೆ, ಸಿಕ್ಕಾಪಟ್ಟೆ ಗಾಬರಿ ಆಗೋಗ್ಬಿಡುತ್ತೆ. ಓ ಗಾಂಧೀಜಿ ಏನಪ್ಪ ಅಷ್ಟೇ ಅಂತ ಅಂದ್ಕೊಂಡ್ಬಿಡ್ತಾರೆ. ಅದೇನಾಗೋಗ್ಬಿಟ್ಟಿರುತ್ತೆ ಅಂದರೆ, ಸ್ವಲ್ಪ ಎಡಗೈ ಎಡಗಾಲು ಶಕ್ತಿ ಕಳ್ಕೊಂಡು ಬಿಟ್ಟಿರುತ್ತಂತೆ. ಸರಿ, ಬೆಳಗಾವಿಗೆ ಹಂಗೆ ಬರ್ತಾರೆ. ಆವಾಗ ಗಾಂಧೀಜಿಗೆ ಎಲ್ಲರೂ ಡಾಕ್ಟ್ರನ್ನ ಕರೆಸಿಬಿಡ್ತಾರೆ, ಸರ್ ನೋಡಬೇಕು, ಟೆಸ್ಟ್ ಮಾಡಬೇಕು ಅಂತ. ಎಲ್ಲರೂ ಬರ್ತಾರೆ. ಬಂದುಬಿಟ್ಟು ಏನು ಹೇಳ್ತಾರೆ, ಡಿಸೈಡ್ ಏನು ಮಾಡ್ತಾರೆ ಅಂತಂದರೆ, ನೋಡಿ ಇವ್ರಿಗೆ ಎಡಗಡೆ ಅಂದರೆ ಈ ಸೈಡ್ ಬಲಗ ಕೈ ಕಾಲು ಎಡಗಡೆ ಸ್ವಲ್ಪ ಪೆರಾಲಿಸ್ ಟೈಪ್, ಸ್ವಲ್ಪ ಲೈಟಾಗಿ ಹೊಡೆದ್ಬಿಟ್ಟಿದೆ, ಸಡನ್ನಾಗಿ ರೆಸ್ಟ್ ತೊಗೊಳ್ಬೇಕು, 2 ತಿಂಗಳು ರೆಸ್ಟ್ ತೊಗೊಂಡ್ಬಿಡ್ಬೇಕು. ಇವರು ಕಾರಣ ಏನಪ್ಪ ಅಂತಂದರೆ, ಇವರು ಬಿಡುವಿಲ್ಲದ ಕಾರ್ಯಕ್ರಮಗಳಿಂದ ಈ ಥರ ಆಗೋಗಿದೆ ಅಂತ ಹೇಳ್ತಾರೆ. ಸರಿ ಅಂದ್ಬಿಟ್ಟು ಏನು ಮಾಡೋದು, ತಕ್ಷಣ ಬೆಳಗಾಂಗೆ ಹತ್ತಿರವಾದ ಒಂದು ಅವ್ರ ಡಾಕ್ಟ್ರುಗಳು ಏನು ಹೇಳ್ತಾರೆ ಅಂದರೆ, ಯಾವುದನ್ನ ಒಂದು ಬೆಟ್ಟದ ಮೇಲೆ ಅಂದರೆ ಗಿರಿಧಾಮದಲ್ಲಿ ಹೋಗಿ ರೆಸ್ಟ್ ತೊಗೊಳ್ಬೇಕು ಇವರು, ಅಲ್ಲಿ ಜನಗಳ ಒಂದು ಸಂಪರ್ಕ ಕಡಿಮೆ ಇರುತ್ತೆ ಅಂತ ಏನೋ ಒಂದು ಐಡಿಯಾ ಮೇಲೆ ಅಲ್ಲಿ ಅಂದರೆ ಅಲ್ಲಿ ಹವಾಗುಣ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಡ್ತಾರೆ. ತಕ್ಷಣ ಏನು ಮಾಡಿಬಿಡ್ತಾರೆ ಅಂದರೆ, ಬೆಳಗಾಮಿಂದ ಒಂದು 40-50 ಕಿಲೋಮೀಟ್ರಲ್ಲಿ ಅಂಬೋಲಿ ಗಿರಿಧಾಮ ಅಂತ ಇದೆ ಮಹಾರಾಷ್ಟ್ರದಲ್ಲಿ, ಅಂಬೋಲಿ ಅಂತ, ಅಲ್ಲಿ ಕಳಿಸ್ಬಿಡ್ತಾರೆ. ತಕ್ಷಣ ಹೋಗ್ಬೇಕಲ್ಲ ಪಾಪ, ಅಲ್ಲಿ ಕಳಿಸ್ಬಿಡ್ತಾರೆ. ಅಲ್ಲಿ ಒಂದು ಹೆಚ್ಚು ಕಡಿಮೆ 20 ದಿವಸ ಇರ್ತಾರೆ. ಆಮೇಲೆ ಗಾಂಧೀಜಿಗೆ ಸ್ವಲ್ಪ ಹುಷಾರಾಗೋಗ್ಬಿಟ್ಟಿರ್ತಾರೆ. ಆವಾಗ ಗಾಂಧೀಜಿ ನಾನು ಇರೋಲ್ಲ, ನಾನು ಆಶ್ರಮಕ್ಕೆ ಹೋಗ್ಬಿಡಿ, ಕಳ್ಸ್ಕೊಂಡು ಹೋಗ್ಬಿಡಿ ಅಂದ್ಬಿಟ್ಟು ಹೇಳ್ತಾರೆ. ಡಾಕ್ಟ್ರುಗಳು ಎಲ್ಲ ಇಲ್ಲ ಇಲ್ಲ ಬಿಡೋಕ್ಕಾಗಲ್ಲ, ಈ ಥರ ಎಲ್ಲ ನಾವು ನಿಮ್ಮನ್ನು ಬಿಡೋಕ್ಕಾಗಲ್ಲ, ನೀವು ಇನ್ನೂ ರೆಸ್ಟಲ್ಲೇ ಇರಬೇಕು. ಇವಾಗಲೂ ಹಂಗೆ ತಾನೇ, ಡಾಕ್ಟ್ರಿಗೆ ಚೆನ್ನಾಗಿದ್ರು ರೆಸ್ಟಲ್ಲಿ ಇರಬೇಕು ಅಂತಾರಲ್ಲ, ಆ ಥರ ನೀವು ರೆಸ್ಟಲ್ಲೇ ಇರಬೇಕು ಅಂತ ಹೇಳ್ತಾರೆ. ಸರಿ, ಅವರು ಅಂಬೋಲಿಯಿಂದ ಪುನಃ ಬೆಳಗಾಮಿಗೆ ಬಂದು, ಬೆಳಗಾಂನಲ್ಲಿ ಏನಾಗುತ್ತೆ, ಒಂದು ದಿವಸ ಇರ್ತಾರೆ. ಆವಾಗ ಡಿಸೈಡ್ ಆಗುತ್ತೆ, ಎಲ್ಲರೂ ಸೇರಿ ದೊಡ್ಡ ದೊಡ್ಡವರೆಲ್ಲ ಜೊತೆ ಜೊತೆ ಇರ್ತಾರೆ ನಮ್ಮ ಕಡೆಯವರೆಲ್ಲ. ಆವಾಗ ಏನಾಗುತ್ತೆ ಅಂತಂದರೆ, ಅದು ಮಿರ್ಜಾ ಇಸ್ಮಾಯಿಲ್ಗೆಲ್ಲ ಇನ್ಫಾರ್ಮೇಷನ್ ಬಂದುಬಿಟ್ಟು ಮಿರ್ಜಾ ಇಸ್ಮಾಯಿಲ್ ಅವರು ಮಹಾರಾಜರೆಲ್ಲ ಸೇರಿ ಗಾಂಧೀಜಿಯವರಿಗೆ ನಂದಿ ಹಿಲ್ಸ್ ಮೇಲೆ ಇರೋದಕ್ಕೆ ಏರ್ಪಾಟು ಮಾಡಿಬಿಡ್ತಾರೆ. ಸರಿ, ಅಲ್ಲಿ ಹೇಳ್ತಾರೆ ಈ ಥರ ಅಂದ್ಬಿಟ್ಟು ಗಾಂಧೀಜಿ ಒಪ್ಕೊತಾರೆ. ಗಾಂಧೀಜಿ ಟ್ರೈನಲ್ಲೇ ಬರ್ತಾರೆ. ಗಾಂಧೀಜಿ ಬರ್ತಾವ್ರೆ ಅಂತಂದರೆ ಟ್ರೈನಲ್ಲಿ ಸ್ಟೇಷನ್ಗಳಲ್ಲಿ ಆವಾಗಲೇ ಜನವೋ ಜನ ಅಂತ, ಆವಾಗ 27ನೇ ಇಸ್ವಿ ಅಲ್ವಾ, ಜನರಿಗೆ ಗಾಂಧೀಜಿ ಎಲ್ಲರಿಗೂ ಗೊತ್ತಾಗೋಗ್ಬಿಟ್ಟಿರ್ತಾರೆ. ಗಾಂಧೀಜಿ ಅಷ್ಟೊಂದು ಆವಾಗಲೇ ಇಡೀ ಭಾರತಕ್ಕೆ ಪ್ರಸಿದ್ಧಿ ಆಗೋಗ್ಬಿಟ್ಟಿರ್ತಾರೆ ಗಾಂಧೀಜಿ. ಸರಿ, ಗಾಂಧೀಜಿ ಬರ್ತಾರೆ, ಬರ್ತಾವ್ರೆ ಟ್ರೈನಲ್ಲಿ ಅಂತಂದರೆ ಜನಗಳೆಲ್ಲ ಸೇರ್ಕೊಂಡ್ಬಿಟ್ಟಿರೋರಂತೆ. ಅಲ್ಲಿ ಸ್ಟೇಷನ್ ಮಾಸ್ಟ್ರು ಏನು ಮಾಡೋರಂತೆ, ಜನ ಎಲ್ಲ ಇವಾಗ 10 ನಿಮಿಷ ಒಂದು ಸ್ಟೇಷನ್ನಲ್ಲಿ ನಿಲ್ಲಬೇಕು ಅಂತಂದರೆ ಅವನು ಸ್ಟೇಷನ್ ಸಿಗ್ನಲ್ ಕೊಡಬೇಕಲ್ಲ, ಗಾಂಧೀಜಿ ಬರ್ತಾವ್ರೆ ಅಂದ್ಬಿಟ್ಟು ಗಾಂಧೀಜಿಗೆ ಬೆಲೆ ಕೊಡೋದಕ್ಕೆ ಅವರು ಇನ್ನೂ ಸ್ವಲ್ಪ ಕಂಟಿನ್ಯೂ ಮಾಡೋರಂತೆ ಗಾಂಧೀಜಿ ಅಂತ ಅಷ್ಟು ಗೌರವ. ಸರಿ, ಈ ಥರ ಎವರಿ ಸ್ಟೇಷನ್ಗಳಲ್ಲಿ ಸ್ವಲ್ಪ ಸ್ವಲ್ಪ ಲೇಟಾಗೋಗ್ಬಿಟ್ಟು ರಾತ್ರಿ ಬರಬೇಕಾಗಿದ್ದ ಟ್ರೈನು ಬೆಂಗಳೂರಿಗೆ ಬೆಳಗ್ಗೆ ಬರುತ್ತೆ. ಎಲ್ಲಿಗೆ ಬರುತ್ತೆ? ಯಶವಂತಪುರಕ್ಕೆ. ಯಶವಂತಪುರಕ್ಕೆ ಬೆಂಗಳೂರು ಬೆಳಗ್ಗೆ ಬರುತ್ತೆ. ಆವಾಗಲೇ ಯಶವಂತಪುರದಲ್ಲಿ ಜನ ಗೊತ್ತಾಗ್ಬಿಟ್ಟಿರುತ್ತೆ, ಗಾಂಧೀಜಿ ಯಶವಂತಪುರದಲ್ಲಿ ಇಳೀತಾರೆ ಬರ್ತಾರೆ ಅಂತ. ಆವಾಗಲೇ ಟೆಲಿಗ್ರಾಮ್ ಎಲ್ಲ ಇತ್ತಲ್ಲ, ಸರಿ, ಆವಾಗಲೇ ಅಲ್ಲೆಲ್ಲ ಜನ ಸೇರಿಬಿಟ್ಟಿರ್ತಾರೆ. 6 ಗಂಟೆ ಅಷ್ಟೊತ್ತಿಗೆ ಟ್ರೈನ್ ಅಲ್ಲಿ ಯಾಕೆ ಇಳೀತಾರೆ ಅಂದರೆ ನಂದಿ ಬೆಟ್ಟಕ್ಕೆ ಅದು ಸ್ವಲ್ಪ ಹತ್ರ, ಸಡನ್ನಾಗಿ ಹೋಗ್ಬೇಕಲ್ಲ ನಂದಿ ಬೆಟ್ಟಕ್ಕೆ.
ಹತ್ರ.
ಸರಿ, ಅಲ್ಲಿ ಇಳಿದುಬಿಟ್ಟು ಬೆಳಗ್ಗೆ 6:30 ಅಲ್ಲಿ ಸ್ವಲ್ಪ ಪ್ರೇಯರೆಲ್ಲ ಮಾಡ್ತಾರೆ. ಆಮೇಲೆ ಪ್ರೇಯರ್ ಆದಮೇಲೆ ಅದು ಇದು ನಿತ್ಯ ಕರ್ಮಗಳು ಮುಗಿಸ್ಕೊಂಡು ತಿರುಗಿ ಅಲ್ಲಿ 2-3 ಕಾರ್ ರೆಡಿಯಾಗಿತ್ತಂತೆ. ಕಾರುಗಳು ಆವಾಗ ಬೆಂಗಳೂರಲ್ಲಿ ಇದ್ದವರು ಕಾರುಗಳನ್ನ ಫ್ರೀಯಾಗಿ ಕೊಡೋರು, ಸರ್ಕಾರದಿಂದ ಒಂದೆರಡು ಬರೋದು. ಅಂದರೆ ಒಂದು ಕಟ್ಟೋದ್ರೆ ಇನ್ನೊಂದು, ಇನ್ನೊಂದು ಕಟ್ಟೋದ್ರೆ ಮತ್ತೊಂದು, ಈ ಥರ ಎಲ್ಲ ಅವ್ರಿಗೆ ಬರೋದು. ಸರಿ, ಎಲ್ಲರೂ ನಂದಿ ಬೆಟ್ಟಕ್ಕೆ ಹೋಗ್ತಾರೆ. ನಂದಿ ಬೆಟ್ಟದಲ್ಲಿ ಅದು ಹೇಳಬೇಕು ಅಂದರೆ ಬೇಕಾದಷ್ಟಿದೆ. ನಂದಿ ಬೆಟ್ಟದಲ್ಲಿ 1927 ಏಪ್ರಿಲ್ 20ರಿಂದ ಜೂನ್ 5ರವರೆಗೂ ಇರ್ತಾರೆ. 47 ದಿವಸ ಅಲ್ಲಿ ಇದ್ದುಬಿಟ್ಟು, ಹೆಂಗಿದ್ರು ಬೆಂಗಳೂರು ಕಾರ್ಯಕ್ರಮ ಇತ್ತಲ್ಲ ಸರ್, ಫೆಬ್ರವರಿನಲ್ಲೇ ಬರಬೇಕು ಅಂತ ಇರ್ತಾರೆ.
ಹೌದು,
ಅದು ಹಿಂಗೆ ಈ ಥರ ಎಲ್ಲ ಆಗೋಗ್ಬಿಟ್ಟು ಬೆಂಗಳೂರಿಗೆ ಬರೋದಕ್ಕೆ ಮೇ ಆಗೋಗ್ಬಿಡುತ್ತೆ, ಅಲ್ಲೆಲ್ಲ ರೆಸ್ಟ್ ತೊಗೊಂಡು ಬರೋ ಹೊತ್ತಿಗೆ. ಅದರಿಂದ ಅವರು ಬೆಂಗಳೂರಿಗೆ ಬರಬೇಕಲ್ಲ, ಯಾಕಂದರೆ ಬೆಂಗಳೂರಲ್ಲಿ ಖಾದಿ ಪ್ರಚಾರಕ್ಕೋಸ್ಕರ ಎಲ್ಲರೂ ಸಂಘ ಸಂಸ್ಥೆಗಳವರು ದುಡ್ಡು ಕಲೆಕ್ಟ್ ಮಾಡಿ ಎಲ್ಲ ರೆಡಿಯಾಗಿದ್ದಾರೆ. ಅದರಿಂದ ಅವರು ಬೆಂಗಳೂರಿಗೆ ಬರಲೇಬೇಕಾಗಿತ್ತು. ನಂದಿ ಬೆಟ್ಟದಿಂದ ಅವರು ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದು ಕುಮಾರ ಪಾರ್ಕ್ದಲ್ಲಿ ವ್ಯವಸ್ಥೆ ಮಾಡಿರ್ತಾರೆ ಅವರಿಗೆ. ಸರಿ, ಅಲ್ಲಿ ಇಳ್ಕೊತಾರೆ.
ಅವರು ಕುಮಾರ ಪಾರ್ಕ್ಗೆ ಬರೋ ಹೊತ್ತಿಗೆ ಅವರು ಚೆನ್ನಾಗಿ ಆಗೋಗ್ಬಿಟ್ಟಿರ್ತಾರೆ ಆರೋಗ್ಯ.
ಫುಲ್ ರೆಡಿ ಆಗಿದ್ದಾರೆ.
ಅಲ್ಲಿ 1.5 ತಿಂಗಳಿದ್ದರಲ್ಲ ನಂದಿ ಬೆಟ್ಟದಲ್ಲಿ, ನ್ಯಾಯವಾಗಿ ಗಾಂಧಿ ಡಾಕ್ಟ್ರುಗಳು ಹೇಳಿರೋ ಪ್ರಕಾರ 2 ತಿಂಗಳು ಇರಬೇಕಾಗಿತ್ತಂತೆ. ಅವರು 1.5 ತಿಂಗಳಿಗೆ ಬಂದುಬಿಡ್ತಾರೆ. ಆವಾಗ ಡಾಕ್ಟ್ರ್, ಏನು ರೀ ನೀವು 15 ದಿವಸ ಮುಂಚೆ ಬಂದುಬಿಟ್ಟಿದ್ದೀರಾ, ಅಲ್ಲಿ ಇರಬೇಕಾದ 15 ದಿವಸ ನೀವು ಇಲ್ಲಿ 15 ದಿವಸ ರೆಸ್ಟಲ್ಲಿ ಇರಬೇಕು ಅಂತ ಹೇಳ್ಬಿಡ್ತಾರೆ. ಅವ್ರಿಗೆ ಇನ್ನೇನು ಮಾಡೋದು, ಸೋತೋಗ್ಬಿಟ್ಟಿರ್ತಾರೆ, ಕೇಳಲೇಬೇಕು. ಸರಿ ಅಂತ ಸರಿ ಇರ್ತಾರೆ. 8 ದಿವಸ ಆಯಿತು. 8 ದಿವಸ ಅಲ್ಲೇ ಇರ್ತಾರೆ. ಅಂದರೆ ಅವರು ಈ ಚೆನ್ನಾಗಿ ಇರ್ತಾರೆ, ಆದ್ರೂ ದಿವಸ ಎಷ್ಟೋ ಜನ ಬರೋರು ಅವ್ರನ್ನ ಮಾತಾಡ್ಸೋಕ್ಕೆ. ಎಲ್ಲೆಲ್ಲಿಂದ ಬಂದ್ಬಿಟ್ಟು ಇಡೀ ಭಾರತದಿಂದ ಗಾಂಧೀಜಿ ಅದು ಈ ಥರ ಕಾಯಿಲೆ ಬಿದ್ದೋಗ್ಬಿಟ್ರು, ನಂದಿ ಬೆಟ್ಟದಲ್ಲಿ ಬರಲ್ಲ ಅಂದ್ಬಿಟ್ಟು ಏನು ಎಲ್ಲೆಲ್ಲಿಂದ ಎಂತೆಂಥವ್ರು ಬಂದಿದ್ದಾರೆ ಅಂತಂದರೆ ಆ ಥರ ಜನಗಳು ಅವ್ರಿಗೆ ಬಿಡುವೇ ಇಲ್ಲ, ರೆಸ್ಟೇ ಇಲ್ಲ 8 ದಿವಸ. ಸರಿ, 8 ದಿವಸ ಆದಮೇಲೆ ಏನಾಗುತ್ತೆ ಅಂತಂದರೆ ಇನ್ನೂ 8 ದಿವಸ ರೆಸ್ಟ್ ತೊಗೊಬೇಕಾಗಿತ್ತು. ಆದರೆ ಅಲ್ಲಿ ಒಬ್ಬ ಡೈರೆಕ್ಟ್ರು ಒಬ್ಬರು ಇರ್ತಾರೆ ಅಲ್ಲೇ, ಅಲ್ಲಿ ಕುಮಾರ ಕೃಪಾದಲ್ಲಿ ಅವ್ರ ಜೊತೆಯಲ್ಲಿ. ಅವರು ಮದುವೆ ಆಗಿರಲಿಲ್ಲ ಅಂತ ಕಾಣುತ್ತೆ, ಅವರು ಡೆನ್ಮಾರ್ಕ್ನವರು. ಅವರು ಗಾಂಧೀಜಿ ಜೊತೆಯಲ್ಲೇ ಬೆಳಿಗ್ಗೆ ಹೊತ್ತು ವಾಕಿಂಗ್ ಹೋಗೋದು, ಅವ್ರ ಹತ್ರ ಮಾತಾಡೋದು, ಹಾಗೆ ಹೀಗೆ ಅಂತ ಇರ್ತಾರೆ. ಅವ್ರು ಹೇಳ್ತಾರೆ, ಅವರು ಡೈರಿ ಡೈರೆಕ್ಟ್ರು, ಇಲ್ಲಿ ಒಂದು ಡೈರಿ ಇದೆ ಇವಾಗಲೂ ಹೊಸೂರು ರೋಡಲ್ಲಿ, ಆ ಡೈರಿ ಡೈರೆಕ್ಟ್ರ್ ಅವರು.
ಹೌದು, ಬೆಂಗಳೂರು ಡೈರಿ.
ಅವ್ರೇನು ಹೇಳ್ತಾರೆ, ಹಿಂಗೆ ಮಾತಾಡ್ತಾ ಮಾತಾಡ್ತಾ, ನಮ್ಮದು ಡೈರಿ ಇದೆ ಸರ್, ನೀವು ಡೈರಿಗೆ ವಿಸಿಟ್ಟು ಕೊಡ್ಬೋದಲ್ಲ ಹಾಗೆ ಹೀಗೆ ಅಂತ ಹೇಳ್ತಾರೆ. ಆ ವಿಸಿಟ್ ಕೊಡೋದಕ್ಕೆ ಮುಂಚೆ ಏನಾಗುತ್ತೆ ಅಂತಂದರೆ, ಕುಮಾರ ಪಾರ್ಕಲ್ಲಿ ಒಂದು ಸಭೆ ನಡೆಯುತ್ತೆ. ಈ ಸಭೆ ಅಂದರೆ ಈ ಸ್ಪೆಷಲಿಸ್ಟ್ ಇರ್ತಾರಲ್ಲ, ಈ ಡೈರಿ ಸ್ಪೆಷಲಿಸ್ಟ್ ಅವರೆಲ್ಲ ಸೇರಿ ಒಂದು ಮೀಟಿಂಗ್ ಮಾಡಿರ್ತಾರೆ. ಆ ಮೀಟಿಂಗ್ನಲ್ಲಿ ಗಾಂಧೀಜಿ ಮಾತಾಡಿದ್ದು ಅವ್ರಿಗೆ ಆಶ್ಚರ್ಯ ಆಗೋಗ್ಬಿಡ್ತಂತೆ. ಗಾಂಧೀಜಿ ಈ ಗೋವುಗಳ ಬಗ್ಗೆ, ಡೈರಿ ನನಗೆ ಗೋವುಗಳಲ್ವ ಜಾಸ್ತಿ, ಗೋವುಗಳ ಬಗ್ಗೆ ಎಲ್ಲ ಮಾತಾಡಿ ಅವ್ರಿಗೆ ಆಶ್ಚರ್ಯ ಆಗೋಗ್ಬಿಡ್ತಂತೆ. ಏನು ಗಾಂಧೀಜಿ ಇಷ್ಟೊಂದು ವಿಷಯ ತಿಳ್ಕೊಂಡಿದ್ದಾರಲ್ಲ, ಓ ಹಾಗಾದ್ರೆ ಅಂದ್ಬಿಟ್ಟು ಅವ್ರು ಡೈರೆಕ್ಟ್ರ್ ಏನು ಮಾಡ್ತಾರೆ, ನಮ್ಮ ಡೈರಿಗೆ ಭೇಟಿ ಕೊಡಬೇಕು ಅಂತ ಹೇಳ್ತಾರೆ. ಆವಾಗ ಗಾಂಧೀಜಿ, ಏನಪ್ಪ ನಾನು ಇನ್ನೂ 8 ದಿವಸ ರೆಸ್ಟಲ್ಲೇ ಇರಬೇಕು ಅಂತ ಹೇಳಿದ್ದಾರೆ, ನಾನು ಹೆಂಗೆ ಬರೋದು ಅಂತ ಹೇಳ್ಬಿಡ್ತಾರೆ. ಸರಿ, ಡಾಕ್ಟ್ರು ಬರ್ತಾರೆ, ಈ ಥರ ಕರೀತಾ ಇದ್ದಾರೆ ಅಂತ ಹೇಳ್ತಾರೆ. ಆವಾಗ ಗಾಂಧಿ ಹೇಳ್ತಾರೆ, ಡಾಕ್ಟ್ರು ನೋಡಿ ಹೋಗಲಿ, ಚೆನ್ನಾಗಿ ಆಗಿರ್ತಾರೆ ಗಾಂಧಿ, 1 ಅವರ್ ಡೈಲಿ ನಿಮಗೆ ನಾವು ಟೈಮ್ ಕೊಡ್ತೀರಿ, ಸಾಯಂಕಾಲ ಇಷ್ಟೊತ್ತು 6 ಗಂಟೆ ಟೈಮ್ಗೆ ನೀವು ಹೋಗಿ ವಿಸಿಟ್ ಕೊಟ್ಬಿಟ್ಟು ಬಂದುಬಿಡ್ಬೋದು ಅಂತ ಹೇಳ್ತಾರೆ. ಶ್ರೀಮಂತ ಮನದಲ್ಲಿ ಹುಟ್ಟಿ ಬರ್ತಾ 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 ಒಳ್ಳೆ ಬಟ್ಟೆಗಳಾಕ್ತಾರೆ ಹೊರತು ಈ ಥರ ಬಟ್ಟೆಗಳು ಹಾಕಲ್ಲ. MK Gandhi farmer ಅಂತ ಬರೆದ್ಬಿಡ್ತಾರೆ ರೀ. ಆ ಗಾಂಧೀಜಿ ಕೇಳ್ತಾರೆ, ಮಗುಗೆ ಎಷ್ಟು ವಯಸ್ಸು ಅಂತ ಕೇಳ್ತಾರೆ. 12 ದಿವಸ ಆಯಿತು ಸರ್ ಹುಟ್ಟಿ, ಇನ್ನೂ ಹೆಸರಿಟ್ಟಿಲ್ಲ, ನೀವೇ ಹೆಸರಿಡಬೇಡಿ ಡ್ಯೂಟಿ ಅಂದ್ಬಿಡ್ತಾರೆ. ಜನವರಿ 6ನೇ ತಾರೀಕು ಚನ್ನಪಟ್ಟಣದಲ್ಲಿ ಹುಟ್ಟಿದ ಮಗು ಅಭಯ ಕುಮಾರ್ ಈಗಲೂ ಇದ್ದಾರೆ. ಒಂದು ಬಾವಿ ಹಾಕ್ಸಿರ್ತಾರೆ ಸರ್ ಸರ್ಕಾರದವರು ಹರಿಜನರಿಗೋಸ್ಕರ. ಗಾಂಧೀಜಿ ಬಂದ್ರಲ್ಲ, ಎಲ್ಲರೂ ಅಲ್ಲಿ ಊರಿನವರು ನೀವೇ ಓಪನ್ ಮಾಡಬೇಕು ಸರ್ ಅಂತ ಕೇಳ್ಕೊತಾರೆ. ಅದು ಓಪನಿಂಗ್ ಸೆರೆಮನಿ ಮಾಡ್ತಾರೆ. ಆ ಬಾವಿ ಈಗಲೂ ಇದೆ. ಎಲ್ಲ ಹೆಣ್ಮಕ್ಳು ಸ್ಕೂಲು ಮಿಡ್ಲ್ ಸ್ಕೂಲಿಗೆ ಬರೋರು, ಪ್ರೈಮರಿ ಸ್ಕೂಲ್ ಬರೋ ಹೆಣ್ಮಕ್ಳು ಕೂಡ ಗಾಂಧಿ ಟೋಪಿ ಹಾಕ್ತಾರೆ. ನೀವೆಲ್ಲನ ನೋಡಿದ್ದೀರಾ ಹೆಣ್ಮಕ್ಳು ಗಾಂಧಿ ಟೋಪಿ ಹಾಕೋದು?